Hi all, welcome back to Nishmitha Furtado YouTube channel. Yes, ತುಂಬ ಶೈ ಶೈ ಫೀಲ್ ಆಗ್ತಾ ಇದೆ. ಏನಕ್ಕಂದ್ರೆ ರೋಡಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ನನಗೆ ವೆನಸ್ಡೇಯಿಂದ ಆ್ಯಕ್ಚುಲಿ ಎವ್ರಿ ಡೇ ಎಲೆಕ್ಟ್ರಾನಿಕ್ ಸಿಟಿಯಿಂದ ನಾಗರಬಾವಿಗೆ ಹೋಗಬೇಕು, ಆಯಿತಾ? ಸೊ ನನಗೆ ರೂಟ್ ಗೊತ್ತಿಲ್ಲ. ಅಮಿತ್ ಕೂಡ ಬಂದಿದ್ದಾರೆ, ನನಗಿಂತ ಹೈಟ್ ಇದ್ದಾರೆ, ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಸೊ ಅವರಿಗೆ ಅವ್ರು ಹೇಳಿದರು ವೆನಸ್ಡೇ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಕೊಂಡು. ಬಟ್ ಅನ್ಫಾರ್ಚುನೇಟ್ಲಿ ವೆನಸ್ಡೇ ಅವರಿಗೆ ಚೆನ್ನೈಗೆ ಕೆಲಸದ ಮೇಲೆ ಹೋಗೋಕ್ಕಿದೆ. ಸೊ ಹಾಗಾಗಿ ಅವ್ರಿಗೆ ಬರ್ಲಿಕ್ಕೆ ಆಗಲ್ಲ. ನಾನು ವೆನಸ್ಡೇನೆ ಇಲ್ಲ, ಬೇಗ ಮಾತಾಡ್ಬಿಡ್ತೀನಿ. ವೆನಸ್ಡೇ ಆ್ಯಕ್ಚುಲಿ ಹೋಗಕ್ಕಿದೆ ಅಲ್ವಾ, ಅಮಿತ್ ಹೇಳಿದ್ರು ನಾನು ಬರ್ತೀನಿ ಅಂತ ಹೇಳ್ಕೊಂಡು, ಬಟ್ ಅವ್ರಿಗೆ ಬರೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಹೋಗ್ತೀನಿ ವೆನಸ್ಡೇ, ನಿಮ್ಮ ಹತ್ರ ಕೇಳ್ಕೊಂಡು ಬೇಡ ಅಂತ ಹೇಳಿದ್ದೆ. ಬಟ್ ಅವ್ರು ಏನಂತ ಹೇಳಿದ್ರು ಗೊತ್ತಾ, ಬೇಡ ನಾನೇ ತೋರಿಸ್ತೀನಿ ಅಂತ. ಸೊ ಹಾಗಾಗಿ ಇವತ್ತು ನನಗೆ ಎಲ್ಲಿ ಅಂದ್ರೆ ನಾಗರಬಾವಿಗೆ, ಯಾಕೆ ಏನು ಅಂತ ಹೇಳ್ಕೊಂಡು ಆ ದಿನ ಹೇಳ್ತೀನಿ ವೆನಸ್ಡೇ, ಅಲ್ಲಿ ತನಕ ಕಾಯಿರಿ, ಓಕೆ? ಸೊ ಈಗ ಕೆಂಗೇರಿ ಮೆಟ್ರೋ ಸ್ಟೇಷನ್ ಹತ್ರ ಬಂದಿದ್ದೀನಿ. ಸೊ ಇಲ್ಲಿಂದ ಯಾಕಂದ್ರೆ ಮತ್ತೆ ಆ ದಿನ ದಾರಿ ಹುಡ್ಕೊಂಡು ಹೋದ್ರೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಅಮಿತ್ ಬಂದಿದ್ದಾರೆ. ಕರೆಕ್ಟಾಗಿ ಹೇಳ್ಕೊಡ್ಬೇಕು ನೀನು. ಕೆಂಗೇರಿಗೆ ಬಂದು ಯಾವ ಪ್ಲಾಟ್ಫಾರ್ಮ್, ಯಾವ ಕಡೆಯಿಂದ ಹತ್ಬೇಕೋ ಆ ಕಡೆಯಿಂದನೇ ಇಳಿಬೇಕಂತೆ. ಹಂಗೆ ಹೇಳಿದ್ರೆ ಹೆಂಗ್ ಗೊತ್ತಾಗುತ್ತೆ? ಸೊ ಅದಕ್ಕೆ ಅಮಿತ್ ಅವರು ದಾರಿ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗಲೇ ನೋಡ್ಕೊಂಡ್ ಬಿಡ್ತೀನಿ, ಇಲ್ಲ ಅಂದ್ರೆ ಆ ದಿನ ಲೇಟ್ ಆಗೋದ್ರೆ, ಲೇಟ್ ಆದ್ರೆ ಕಷ್ಟ, ಇಲ್ಲಾಂದ್ರೆ ನಾನು ಸಿಟಿನ ಸುತ್ಕೊಂಡು ಹೋಗ್ಬೇಕು. ಅದಕ್ಕೆ ಬೇಡ, ಇದೇ ಬೆಸ್ಟು. ಅದಕ್ಕೆ ಮೆಟ್ರೋ ಬಂತು. ಇದೇ ಮೆಟ್ರೋ ತಾನೇ? ಎಷ್ಟು ಫ್ರೀ ಆಗಿ ಕೂರ್ತಾರೆ ನೋಡಿ, ಆಪ್ಷನ್ ಕೊಟ್ಟವ್ರೆ ಅದಕ್ಕೆ. ವಾವ್, ಫುಲ್ ಖಾಲಿ. ಕೆಂಗೇರಿ ಫುಲ್ ಖಾಲಿ. ಫೈನಲಿ ರೂಟ್ ಸಿಕ್ತು. ಯಪ್ಪ, ತುಂಬ ದೂರ ಇದೆ. ಎಲೆಕ್ಟ್ರಾನಿಕ್ ಸಿಟಿಯಿಂದ ಎವ್ರಿ ಡೇ ಹೇಗೆ ಅಪ್ ಆ್ಯಂಡ್ ಡೌನ್ ಮಾಡ್ತೀನೋ ನಿಜವಾಗ್ಲೂ ಗೊತ್ತಿಲ್ಲ. Hope for the best. ಗೊತ್ತಿಲ್ಲ, ನೋಡೋಣ. ತುಂಬ ದೂರ ಇದೆ, ಸಖತ್ ದೂರ ಇದೆ. ಬಟ್ ನಾನು ಅಲ್ಲಿ ನೈಸ್ ರೋಡಿಂದ ಬರೋದ್ರಿಂದ ನನಗೆ 1.5 an hour ಅನ್ಸುತ್ತೆ. ಟೈಮ್ ಎಷ್ಟಾಯಿತು? 1.5 an hour ಆಗುತ್ತೆ ನನಗೆ. ಸೊ ನೈಸ್ ರೋಡಿಂದ ಬಂದರೆ, ಸಿಟಿಯಿಂದ ಸುತ್ಕೊಂಡು ಬಂದರೆ 3-3.5 ಗಂಟೆ ನಿಜವಾಗ್ಲೂ ಒಂದು ಸೈಡ್. ಸೊ ತುಂಬಾ ಬಿಸಿಲು. ಸೊ ಫೈನಲಿ ದಾರಿ ಗೊತ್ತಾಯ್ತು. ಈಗ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಐಟಮ್ಸ್ ತಗೊಂಡು ಬರ್ಬೇಕು. ಹಾಗೆ ಮಾರ್ಕೆಟಿಗೆ ಹೋಗಿ ಐಟಮ್ಸ್ ತಗೊಂಡು ಮನೆಗೆ ಹೋಗೋದು. ಸೊ ನಾಗರಬಾವಿಗೆ ಹೋಗಿ ಬಂದ್ವಿ. ತುಂಬ ಹೊತ್ತಾಯ್ತು. ನಾವು ಬೆಳಿಗ್ಗೆ 1:30, ಮಧ್ಯಾಹ್ನ 1:30ಗೆ ಹೋಗಿದ್ದೆ ಆ್ಯಕ್ಚುಲಿ. 1:30ಗೆ ಹೋಗಿ ಅಲ್ಲೆಲ್ಲ ಹುಡುಕಿ ಪ್ಲೇಸ್ ಎಲ್ಲ ದಾರಿ ನೋಡ್ಕೊಂಡು ಬರೋ ಅಷ್ಟೊತ್ತಿಗೆ ಲೇಟ್ ಆಯಿತು. ಹಾಗೆ ಮಾರ್ಕೆಟಲ್ಲಿ ಸ್ವಲ್ಪ ಕೆಲಸ ಇತ್ತು. ಮಾರ್ಕೆಟಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಲ್ಲಿ ತೋರಿಸು. ಸೊ ಇವತ್ತು ಇದು ಯೂತ್ಸ್ದು ಕ್ರಾಸ್, ಆ್ಯಕ್ಚುಲಿ ಯೂತ್ ಕ್ರಾಸು ಇದು ಮನೆ ಮನೆಗೆ ಬರುತ್ತೆ. ಸೊ ಹಾಗಾಗಿ ನಮ್ಮ ಸಿಸ್ಟರ್ ಮತ್ತು ಬ್ರದರ್ ಯೂತ್ ಆಗಿರೋದ್ರಿಂದ ಸೊ ಮನೆಗೆ ಇದನ್ನ ತಂದಿದ್ದಾರೆ. ಸೊ ಪ್ರೇಯರ್ ಎಲ್ಲ ಮಾಡಿ ನಾಳೆ ಆ್ಯಕ್ಚುಲಿ ಮಂಡೇ ಹೋಗುತ್ತೆ. ಸೊ ಮಂಡೇ
ಬೇರೆಯವ್ರ ಮನೆಗೆ ಹೋಗುತ್ತೆ.
ಬೇರೆಯವ್ರ ಮನೆಗೆ ಇದು ಮಾಡ್ತಾರೆ, ನಮ್ಮ ಸಿಸ್ಟರ್ ಮನೆಗೆ ಹೋಗುತ್ತೆ. ಸೊ ಹಾಗಾಗಿ ಯಾರು ಇರಲ್ಲ ಅಲ್ವಾ, ಹೋಗುತ್ತೆ ಮೀನ್ಸ್ ತಕೊಂಡು ಹೋಗ್ತಾರೆ ಅಲ್ಲಿ.
ಅಂದ್ರೆ ಒಬ್ರೊಬ್ರ ಮನೇಲಿ 3 3 ಡೇಸ್.
ಆ ಥರ ಕೊಡ್ತಾರೆ ತಕೊಂಡೋಗಿ. ಸೊ ಹಾಗಾಗಿ ಮಂಡೇ ನಮಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಮ್ಮ ಮನೆಯವ್ರು ಕೂಡ, ಅಮಿತ್ ಅವ್ರು ಕೂಡ ಚೆನ್ನೈಗೆ ಹೋಗ್ತಾ ಇದ್ದಾರೆ ಡ್ಯೂಟಿ ಮೇಲೆ. ಸೊ ಹಾಗಾಗಿ ನಾಳೆ ನೈಟು ಊಟ ಗೀಟ ಎಲ್ಲ ಮಾಡಿ ಪ್ರೇಯರ್ ಎಲ್ಲ ಮುಗಿಸ್ಕೊಂಡು ಇದು ಮಾಡಿಕೊಂಡು ತಗೊಂಡು ಹೋಗ್ತಾರೆ ಕ್ರಾಸ್ನ. ಸೊ ಹಾಗಾಗಿ ಈಗ ನಾನು ಸ್ಕೂಲ್ ಕೆಲಸ ಮಾಡ್ಕೊಂಡು ಕೂತ್ಕೊಂಡೆ, ಈ ಸ್ಮೈಲಿ ಫೇಸ್ನ ಮಾಡಬೇಕು ಅಂತ ಹೇಳ್ಕೊಂಡು, because June 2nd ನಮಗೆ ಸ್ಕೂಲ್ ರಿಓಪನ್ ಇದೆ. ಸೊ ಹಾಗಾಗಿ ನಾನೀಗ 2 ಮಂತ್ಸು ಫುಲ್ ಬ್ಯುಸಿ ಇರೋದ್ರಿಂದ ಬೆಳಿಗ್ಗೆ ಹೋಗಿ ನಾನು ನೈಟ್ ಆಗುತ್ತೆ ಬರುವಾಗ. ಸೊ ಮಾಡಲಿಕ್ಕೆ ಟೈಮ್ ಇರಲ್ಲ. ಬೇಗ ಬೇಗ ಈ ಕೆಲಸನ ಮಾಡಿಕೊಂಡು ಫಸ್ಟ್ ಡೇ ಆಫ್ ಸ್ಕೂಲ್ ಅಂತ ಹೇಳ್ಕೊಂಡು ಮಾಡಬೇಕು. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. ಇದು ಮಾಡಿ ಅಟ್ಲೀಸ್ಟ್ ಈ ಕೆಲಸನ ಮಾಡಿ ಮುಗಿಸಿದ್ರೆ ನನಗೆ ಈಸಿ ಆಗುತ್ತೆ. ಸೊ ಹಾಗಾಗಿ ಇನ್ನು ಬರೀ 3 ಡೇಸ್ ಉಳಿದಿದೆ ನನಗೆ, ಎಲ್ಲ ಕೆಲಸ ಮುಗಿಸ್ಕೋಬೇಕು ಆಲ್ಮೋಸ್ಟು. ಸೊ ಹಾಗಾಗಿ ಈ ಕೆಲಸನ ಕಂಪ್ಲೀಟ್ ಮಾಡಬೇಕು, ಆಮೇಲೆ ಮಲ್ಗ್ಲಿಕ್ಕೆ ಹೋಗಬೇಕು. ಸೊ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please please subscribe my YouTube channel. Thank you for watching.